ಓಕೆ ಡಾಕ್ಟರ್, ಇನ್ನು thyroid ಸಮಸ್ಯೆ ಬಂದಾದ ಮೇಲೆ ಆ ವ್ಯಕ್ತಿಯ ಲೈಫ್ ಸ್ಟೈಲ್ ಹೇಗಿರಬೇಕು? ಆತನ ಆಹಾರ ಕ್ರಮ ಇರಬಹುದು, ಹಾಗೆ ದಿನನಿತ್ಯದ ಚಟುವಟಿಕೆಗಳಿರಬಹುದು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಜಿಮ್ಗೆ ಹೋಗ್ಬೇಕಾ ಬೇಡವಾ, ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ.
ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ thyroid ಬಂದಿದೆ ಅಂದರೆ ಫಸ್ಟ್ ಆಫ್ ಆಲ್ ಕಂಟ್ರೋಲ್ ಏನಾಗಬೇಕು ಲೈಫ್ ಸ್ಟೈಲ್ ಪ್ರಕಾರ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ನೋಡಬೇಕು. ಡೇ ಟು ಡೇ ಆ್ಯಕ್ಟಿವಿಟಿಯಲ್ಲಿ ನಾವು ಅರ್ಧ ಗಂಟೆ ನಮಗೋಸ್ಕರ ಸಪ್ರೇಟಾಗಿ ಇಡಬೇಕಾಗತ್ತೆ. ಸೊ ಅದಲ್ಲಿ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಜಿಮ್ ಮಾಡಿ ಕಂಪಲ್ಸರಿ ಮಾಡ್ಬೋದು. ಸೊ ಅದು ಒನ್ ಇರುತ್ತೆ, physical activity day to day ಲೈಫಲ್ಲಿ ಇರಬೇಕಾಗತ್ತೆ. ಸೆಕೆಂಡ್ ಇರುತ್ತೆ ನಮ್ಮದು ಯಾರಾದರೆ ಏನಾದರೂ ಮೆಡಿಕೇಷನ್ಸ್ ಮೇಲೆ ಇದೆ. ಯಾಕಂದರೆ ತುಂಬ ಜನ ಏನಾದರೂ ಮೆಡಿಕೇಷನ್ ತಿಂತಿದೆ ಅಂದರೆ ಅದು ಟೈಮ್ ಟು ಟೈಮ್ ತಗೋಬೇಕಾಗತ್ತೆ. ಯಾಕಂದರೆ ಮೆಡಿಕೇಷನ್ ಇಫೆಕ್ಟ್ನಿಂದ ಕೂಡ ವ್ಯಾಲ್ಯೂಸ್ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಸೆಕೆಂಡ್ ಪಾಯಿಂಟಲ್ಲಿ ಅದು ಅಬ್ಸರ್ವೇಷನ್ ಇರುತ್ತೆ. ಥರ್ಡ್ ಪಾಯಿಂಟ್ ಹೋದರೆ ಕರೆಕ್ಟಾಗಿ ಡೇ ಟು ಡೇ ಲೈಫಲ್ಲಿ ನಿದ್ದೆ ಕರೆಕ್ಟಾಗಿ ಇರಬೇಕು. ಸೊ ಅದರಿಂದ ಕೂಡ ಹೆಲ್ಪ್ ಆಗುತ್ತೆ, thyroid ಲೆವೆಲ್ ಬ್ಯಾಲೆನ್ಸ್ ಆಗುತ್ತೆ. ಫೋರ್ತ್ ಪಾಯಿಂಟ್ ಏನಿರುತ್ತೆ, ಊಟ ತಿಂಡಿ ಟೈಮ್ ಟು ಟೈಮ್ ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತಾರೆ, ಆಫ್ಟರ್ನೂನ್ ಲೇಟ್ ತಿಂತಾರೆ, ನೈಟ್ ಕರೆಕ್ಟಾಗಿ ರೆಗ್ಯುಲೇಟರಿ ಪ್ರಕಾರ ಇರಲ್ಲ. ಸೊ ಅದು ಕೂಡ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ thyroid ಲೆವೆಲ್ ಬ್ಯಾಲೆನ್ಸ್ ಮಾಡೋಕ್ಕೆ. ನೀರು ಜಾಸ್ತಿ ಕುಡಿಬೇಕಾಗತ್ತೆ, ಡೈಲಿ ಫ್ರೂಟ್ಸ್ ಕನ್ಸಪ್ಷನ್ ಜಾಸ್ತಿ ಇರಬೇಕು. ಪ್ಲಸ್ ಯಾರಾದರೆ ಏನಾದರೂ ಮೆಡಿಕೇಷನ್ ಮೇಲೆ ಇದೆ, ಆ ಮೆಡಿಕೇಷನ್ಸ್ದು ಸ್ವಲ್ಪ ಕಂಪೋನೆಂಟ್ ಸಾಲ್ಟ್ ಇರುತ್ತೆ. ಯಾಕೆಂದರೆ ಅಯೋಡಿನ್ ಬಾಡಿಯಲ್ಲಿ ಕಡಿಮೆ ಆದರೆ thyroid ಮೇಲೆ ಇಫೆಕ್ಟ್ ಇರುತ್ತೆ, ಅಯೋಡಿನ್ ಬಾಡಿಯಲ್ಲಿ ತುಂಬ ಜಾಸ್ತಿ ಆದರೆ ಅದು ಕಾರಣದಿಂದ ಕೂಡ thyroid ಇಶ್ಯೂಸ್ ಬರುತ್ತೆ. ಸೊ ಆ ಮೆಡಿಕೇಷನ್ ಯಾರಾದರೂ ತಗೊತಿದ್ದ ಆ ಮೆಡಿಕೇಷನ್ ಸ್ವಲ್ಪ ನೋಡಿ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡಬೇಕಾಗತ್ತೆ. ಯಾಕಂದರೆ ಒಂದು ಕಡೆ thyroid ಇದೆ, ಒಂದು ಕಡೆ ಬೇರೆ ಪ್ರಾಬ್ಲಮ್ಗೆ ನಾವು ಮೆಡಿಕೇಷನ್ ತಗೊತಿದ್ದೆ, ಅದರಲ್ಲಿ ಅಯೋಡಿನ್ ಕಂಪೋನೆಂಟ್ ಜಾಸ್ತಿ ಇದ್ದರೆ ಆಟೋಮೆಟ್ಲಿ ಅವ್ರಿಗೆ ಕೂಡ thyroid ಇಶ್ಯೂಸ್ ಮತ್ತೆ ಜನ್ರೇಟ್ ಆಗಿರುತ್ತೆ, ಮತ್ತು ಏನಾದರೂ ಕಷ್ಟ ಕೊಡ್ತಾರೆ. ಸೊ ಆ ಥರ ಮೆಡಿಕೇಷನ್ ಇಫೆಕ್ಟ್ ಕೂಡ ನೋಟಿಸ್ ಮಾಡಬೇಕಾಗತ್ತೆ. ಲಾಸ್ಟಲ್ಲಿ ಫುಡ್ ಲೈಫ್ ಸ್ಟೈಲ್ ಹೆಂಗಿರಬೇಕಂದ್ರೆ, ನಾರ್ಮಲ್ ಆಗಿ ಇವಾಗ ಯಾರಾದ್ರಿಗೆ ಲೋ thyroid ಇದೆ ಅಂದರೆ, ಹೈಪೋಥೈರಾಯ್ಡಿಸಮ್ ಇದೆ ಅಂದರೆ, ಆ ಟೈಪ್ ಆಫ್ ಪೇಷಂಟ್ಸಲ್ಲಿ ಏನು ಮಾಡಬೇಕಂದ್ರೆ ನಾರ್ಮಲಾಗಿ ಫ್ರೂಟ್ಸ್ ಕನ್ಸಪ್ಷನ್ ಜಾಸ್ತಿ ಇರಬೇಕು, ಐರನ್ ಕಂಟೆಂಟ್ ಜಾಸ್ತಿ ಇರಬೇಕು, ಅಯೋಡಿನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ತಿನ್ನಬೇಕಾಗತ್ತೆ. ಯಾಕಂದರೆ ಹೈಪೋ ಕಂಡೀಷನ್ ಅದೇ ಥರ ಇರುತ್ತೆ, ಯಾವ ಕಂಡೀಷನಲ್ಲಿ ನಮ್ಮ ಬಾಡಿಯಲ್ಲಿ ಅಯೋಡಿನ್ ಕರೆಕ್ಟ್ ಮಾತ್ರ ಅಲ್ಲಿ ನಮಗೆ ಸಿಗ್ತಾ ಇಲ್ಲ. ಸೊ ಆ ಕಾರಣದಿಂದ ಏನಾಗುತ್ತೆ, ಹಾರ್ಮೋನ್ಸ್ ಲೆವೆಲ್ TSH ತುಂಬ ಕಡಿಮೆ ಸಿಕ್ರೀಟ್ ಆಗುತ್ತೆ. ಸೊ ಆ ಕಾರಣದಿಂದ ಅದು ಬೆನಿಫಿಷಿಯರ್ ಇರುತ್ತೆ. ಸಿ ಪ್ರಾಡಕ್ಟ್ ಹೈಪೋಥೈರಾಯ್ಡಿಸಮ್ ಕಂಡೀಷನಲ್ಲಿ ನಾವು ತಿನ್ಬೋದು. ನಾನ್ ವೆಜ್ ಸ್ವಲ್ಪ ಲಿಮಿಟಾಗಿ ಕಂಟ್ರೋಲಾಗಿ ಮಾಡಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಜಾಸ್ತಿ ಕೂಡ ತಿಂದರೆ ಬಾಡಿ ಮೇಲೆ ಇಫೆಕ್ಟ್ ಬರೋದು ಆಟೋಮೆಟ್ಲಿ, ಅದು ಕಾರಣದಿಂದ ಕೂಡ TSH ಜಾಸ್ತಿ ಆಗುತ್ತೆ. ಸೊ ಇದು ಹೈಪೋ ಕಂಡೀಷನಲ್ಲಿರುತ್ತೆ. ಹೈಪರಲ್ಲಿ ಏನಾಗುತ್ತೆ, ಅಯೋಡಿನ್ ಕಂಟೆಂಟ್ ಹೆಂಗೆ ಹೈಪೋ ಅಲ್ಲಿ ಲೋ ಇತ್ತು, ಇದೇ ಹೈಪರಲ್ಲಿ ಜಾಸ್ತಿ ಇರುತ್ತೆ. ಸೊ ನಾವು ಏನಾದರೂ ಫುಡ್ ಕನ್ಸಪ್ಷನ್ ಮಾಡ್ತಿದ್ದೆ, ಆ ಫುಡ್ಡಲ್ಲಿ ಅಯೋಡಿನ್ ಕಂಟೆಂಟ್ ತುಂಬ ಲೋ ಆಗಿ ನಾವು ಮಾಡಬೇಕಾಗತ್ತೆ. ಸಾಲ್ಟ್ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಫ್ರೂಟ್ಸ್ ಕನ್ಸಪ್ಷನ್ ಆ್ಯಸ್ ಯೂಶ್ವಲ್ ನಾವು ನಾರ್ಮಲಾಗಿ ಏನು ಬೇಕಾದರೆ ತಿನ್ಬೋದು. ಫಿಶ್ ಪ್ರಾಡಕ್ಟ್ ಕಡಿಮೆ ಇರಬೇಕಾಗತ್ತೆ, ಮಿಲ್ಕ್ ಪ್ರಾಡಕ್ಟ್ ನಾವು ಜಾಸ್ತಿಯಾಗಿ ತಿನ್ಬೋದು. ಡೈಲಿ ಏನಾದರೆ ಆ್ಯಪಲ್ ಜೊತೆ ನಾವು ಡೇ ಸ್ಟಾರ್ಟ್ ಮಾಡಿದ್ರೆ ಅದರಲ್ಲಿ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಗಂಜಿ ಆ ಥರ ಕುಡಿಬೋದು ನಾವು, ರಾಗಿನಿಂದ ಮೇಡ್ ಪ್ರಾಡಕ್ಟ್ ಏನಾದರೆ ಸ್ಟಾರ್ಟ್ ಮಾಡಿ ಕನ್ಸ್ಯೂಮ್ ಮಾಡ್ಬೋದು. ಬಟ್ ಡೇ ಟು ಡೇ life ಸ್ಟೈಲಲ್ಲಿ ಫುಡ್ ಹ್ಯಾಬಿಟ್ ಸ್ವಲ್ಪ ಚೇಂಜ್ ಮಾಡಿ, ಆಯಿಲಿ ಕಂಟೆಂಟ್ ಸ್ವಲ್ಪ ಕಡಿಮೆ ಮಾಡಿ ಬಾಡಿಯಲ್ಲಿ ತಿಂದರೆ ಆಟೋಮೆಟ್ಲಿ thyroid ಲೆವೆಲ್ ಕೂಡ ಕಂಟ್ರೋಲ್ ಇರುತ್ತೆ. ಮತ್ತು ಫ್ಯೂಚರ್ಗೆ ಇದೇ ಥರ ಲೈಫ್ ಸ್ಟೈಲ್ ಫಾಲೋ ಮಾಡಿ ಹೋದರೆ ನಮಗೆ thyroid ಕೂಡ ಕ್ಯೂರೇಬಲ್ ಥರ ಕಾಣಿಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.